ನಮಸ್ಕಾರ, ಇದು republic kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಸೆಪ್ಟೆಂಬರ್ ಬಳಿಕ ರಾಜ್ಯ ರಾಜಕೀಯದಲ್ಲಿ ಕ್ರಾಂತಿ ಆಗ್ಬಿಡತ್ತಾ? ಸಿದ್ದರಾಮಯ್ಯ ಸ್ಥಾನ ಬದಲಾವಣೆ ಪಕ್ಕನಾ? ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರಾ ಅಥವಾ ಸಿಎಂ ಬದಲಾಗ್ತಾರಾ? ಸಿಎಂ ಕುರ್ಚಿ, ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಯಾರಿಗೆ ಒಲಿಯತ್ತೆ ಅಥವಾ ಈಗಿರೋರ್ ಸೇಫ್ ಇದ್ದಾರಾ ಇಲ್ವಾ? ರಾಜ್ಯ ರಾಜಕೀಯ ನಿಂತ ನೀರಲ್ಲ ಎಂದ ಸಚಿವ kn rajanna. ಸಿಎಂ ಆಪ್ತ ರಾಜಣ್ಣರ ಹೇಳಿಕೆ ಗೂಢಾರ್ಥ ಏನು ಹಾಗಾದ್ರೆ? ರಾಜಣ್ಣ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಕಿಚ್ಚೆಬ್ಬಿಸಿದೆ.
ಈ ಮೊದಲಿನಿಂದಲೂ ಕೂಡ ಸಚಿವ ರಾಜಣ್ಣ ಅವರು ಕೆಪಿಸಿಸಿ ಅಧ್ಯಕ್ಷ ಗಾದಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಎಷ್ಟೇ ಸಾರಿ ಈ ಬಗ್ಗೆ ಪ್ರಸ್ತಾಪ ಮಾಡಿದರೂ ಕೂಡ ಅದು ಕೈಗೂಡ್ತಾ ಇಲ್ಲ. ಈ ಮೂಲಕ ಮತ್ತೆ ಅವರು ಆ ಅಧ್ಯಕ್ಷಗಿರಿಯ ಮೇಲೆ ಕಣ್ಣಿಟ್ಟಿರೋದನ್ನ ಪ್ರಸ್ತಾಪ ಮಾಡಿದ್ದಾರೆ. congress ಸಾರಥ್ಯ ನೀಡಿದರೆ ನನಗೆ ಸಚಿವ ಸ್ಥಾನ ಬೇಡ ಅಂತ ರಾಜಣ್ಣ ಅವರು ಹೇಳಿರೋದು. ಮತ್ತೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟದ ಆಸೆಯನ್ನ ರಾಜಣ್ಣ ಬಿಚ್ಚಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ರಾಜಣ್ಣ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿರೋದು ಬೆಂಗಳೂರಿನಲ್ಲಿ. ಈ ಮೂಲಕ ಸರಣಿ ಬಾಂಬ್ಗಳನ್ನ ಸಿಡಿಸಿದ್ದಾರೆ ಸಚಿವ ರಾಜಣ್ಣ ಅವರು. ಒಂದ್ ಕಡೆ ರಾಜಕೀಯ ನಿಂತ ನೀರಲ್ಲ ಅಂತ ಹೇಳ್ತಾರೆ, ಜೊತೆಗೆ ಸಿಎಂ ಕುರ್ಚಿ, ಕೆಪಿಸಿಸಿ ಅಧ್ಯಕ್ಷ ಪಟ್ಟ, ಯಾರ್ಯಾರು ಸೇಫು ಯಾರ್ಯಾರು ಔಟು, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದ್ ರೀತಿ ಇಂಡೈರೆಕ್ಟ್ ಆಗಿ ಮಾತಾಡಿರುವಂತಹ ಅವರು ಕೆಪಿಸಿಸಿ ಅಧ್ಯಕ್ಷ ಪಟ್ಟದ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ.
ಏನಾದ್ರು ವಿಶೇಷ ಇದೆಯಾ ಸರ್ ಹಂಗಾರೆ?
ನನಗೆ ಈ ಕಡೆ
ನಿಮಗೆ ವಿಶೇಷನಾ ಅಥವಾ ರಾಜ್ಯ ರಾಜಕೀಯ ವಿಶೇಷ?
ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ವಿಶೇಷ ಸರ್ ಸೆಪ್ಟೆಂಬರ್.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ.
ಏನಾದ್ರು ವಿಶೇಷ ಇದೆಯಾ ಸರ್ ಹಂಗಾರೆ?
ನನಗೆ ಈ ಕಡೆ
ನಿಮಗೆ ವಿಶೇಷನಾ ಅಥವಾ ರಾಜ್ಯ ರಾಜಕೀಯ ವಿಶೇಷ?
ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ವಿಶೇಷ ಸರ್ ಸೆಪ್ಟೆಂಬರ್.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ.
ನಮಸ್ಕಾರ, ಇದು republic kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಸೆಪ್ಟೆಂಬರ್ ಬಳಿಕ ರಾಜ್ಯ ರಾಜಕೀಯದಲ್ಲಿ ಕ್ರಾಂತಿ ಆಗ್ಬಿಡತ್ತಾ? ಸಿದ್ದರಾಮಯ್ಯ ಸ್ಥಾನ ಬದಲಾವಣೆ ಪಕ್ಕನಾ? ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರಾ ಅಥವಾ ಸಿಎಂ ಬದಲಾಗ್ತಾರಾ? ಸಿಎಂ ಕುರ್ಚಿ, ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಯಾರಿಗೆ ಒಲಿಯತ್ತೆ ಅಥವಾ ಈಗಿರೋರ್ ಸೇಫ್ ಇದ್ದಾರಾ ಇಲ್ವಾ? ರಾಜ್ಯ ರಾಜಕೀಯ ನಿಂತ ನೀರಲ್ಲ ಎಂದ ಸಚಿವ kn rajanna. ಸಿಎಂ ಆಪ್ತ ರಾಜಣ್ಣರ ಹೇಳಿಕೆ ಗೂಢಾರ್ಥ ಏನು ಹಾಗಾದ್ರೆ?
ರಾಜಣ್ಣ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಕಿಚ್ಚೆಬ್ಬಿಸಿದೆ.
ಈ ಮೊದಲಿನಿಂದಲೂ ಕೂಡ ಸಚಿವ ರಾಜಣ್ಣ ಅವರು ಕೆಪಿಸಿಸಿ ಅಧ್ಯಕ್ಷ ಗಾದಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಎಷ್ಟೇ ಸಾರಿ ಈ ಬಗ್ಗೆ ಪ್ರಸ್ತಾಪ ಮಾಡಿದರೂ ಕೂಡ ಅದು ಕೈಗೂಡ್ತಾ ಇಲ್ಲ. ಈ ಮೂಲಕ ಮತ್ತೆ ಅವರು ಆ ಅಧ್ಯಕ್ಷಗಿರಿಯ ಮೇಲೆ ಕಣ್ಣಿಟ್ಟಿರುವುದನ್ನ ಪ್ರಸ್ತಾಪ ಮಾಡಿದ್ದಾರೆ. congress ಸಾರಥ್ಯ ನೀಡಿದರೆ ನನಗೆ ಸಚಿವ ಸ್ಥಾನ ಬೇಡ ಅಂತ ರಾಜಣ್ಣ ಅವರು ಹೇಳಿರೋದು. ಮತ್ತೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟದ ಆಸೆಯನ್ನ ರಾಜಣ್ಣ ಬಿಚ್ಚಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ರಾಜಣ್ಣ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿರೋದು ಬೆಂಗಳೂರಿನಲ್ಲಿ. ಈ ಮೂಲಕ ಸರಣಿ ಬಾಂಬ್ಗಳನ್ನ ಸಿಡಿಸಿದ್ದಾರೆ ಸಚಿವ ರಾಜಣ್ಣ ಅವರು. ಒಂದ್ ಕಡೆ ರಾಜಕೀಯ ನಿಂತ ನೀರಲ್ಲ ಅಂತ ಹೇಳ್ತಾರೆ, ಜೊತೆಗೆ ಸಿಎಂ ಕುರ್ಚಿ, ಕೆಪಿಸಿಸಿ ಅಧ್ಯಕ್ಷ ಪಟ್ಟ, ಯಾರ್ಯಾರು ಸೇಫು ಯಾರ್ಯಾರು ಔಟು, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದ್ ರೀತಿ ಇಂಡೈರೆಕ್ಟ್ ಆಗಿ ಮಾತಾಡಿರುವಂತಹ ಅವರು ಕೆಪಿಸಿಸಿ ಅಧ್ಯಕ್ಷ ಪಟ್ಟದ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ.
ಏನಾದ್ರು ವಿಶೇಷ ಇದೆಯಾ ಸರ್ ಹಂಗಾರೆ?
ನನಗೆ ಈ ಕಡೆ
ನಿಮಗೆ ವಿಶೇಷನ ಅಥವಾ ರಾಜ್ಯ ರಾಜಕೀಯ ವಿಶೇಷ?
ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ವಿಶೇಷ ಸರ್ ಸೆಪ್ಟೆಂಬರ್.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ.
ಸರ್ ಸೆಪ್ಟೆಂಬರ್
ಸೆಪ್ಟೆಂಬರ್ ಕಳೀಲಿ ಅಂತ.
ಏನಾದ್ರು ವಿಶೇಷ ಇದೆಯಾ ಸರ್ ಹಂಗಾರೆ?
ನನಗೆ ಈ ಕಡೆ
ನಿಮಗೆ ವಿಶೇಷನ ಅಥವಾ ರಾಜ್ಯ ರಾಜಕೀಯ ವಿಶೇಷ?
ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ವಿಶೇಷ ಸರ್ ಸೆಪ್ಟೆಂಬರ್.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ.
ನಮಸ್ಕಾರ, ಇದು republic kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಸೆಪ್ಟೆಂಬರ್ ಬಳಿಕ ರಾಜ್ಯ ರಾಜಕೀಯದಲ್ಲಿ ಕ್ರಾಂತಿ ಆಗ್ಬಿಡತ್ತಾ? ಸಿದ್ದರಾಮಯ್ಯ ಸ್ಥಾನ ಬದಲಾವಣೆ ಪಕ್ಕನಾ? ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರಾ ಅಥವಾ ಸಿಎಂ ಬದಲಾಗ್ತಾರಾ? ಸಿಎಂ ಕುರ್ಚಿ, ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಯಾರಿಗೆ ಒಲಿಯತ್ತೆ ಅಥವಾ ಈಗಿರೋರ್ ಸೇಫ್ ಇದ್ದಾರಾ ಇಲ್ವಾ? ರಾಜ್ಯ ರಾಜಕೀಯ ನಿಂತ ನೀರಲ್ಲ ಎಂದ ಸಚಿವ kn rajanna. ಸಿಎಂ ಆಪ್ತ ರಾಜಣ್ಣರ ಹೇಳಿಕೆ ಗೂಢಾರ್ಥ ಏನು ಹಾಗಾದ್ರೆ? ರಾಜಣ್ಣ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಕಿಚ್ಚೆಬ್ಬಿಸಿದೆ.
ಈ ಮೊದಲಿನಿಂದಲೂ ಕೂಡ ಸಚಿವ ರಾಜಣ್ಣ ಅವರು ಕೆಪಿಸಿಸಿ ಅಧ್ಯಕ್ಷ ಗಾದಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಎಷ್ಟೇ ಸಾರಿ ಈ ಬಗ್ಗೆ ಪ್ರಸ್ತಾಪ ಮಾಡಿದರೂ ಕೂಡ ಅದು ಕೈಗೂಡ್ತಾ ಇಲ್ಲ. ಈ ಮೂಲಕ ಮತ್ತೆ ಅವರು ಆ ಅಧ್ಯಕ್ಷಗಿರಿಯ ಮೇಲೆ ಕಣ್ಣಿಟ್ಟಿರುವುದನ್ನ ಪ್ರಸ್ತಾಪ ಮಾಡಿದ್ದಾರೆ. congress ಸಾರಥ್ಯ ನೀಡಿದರೆ ನನಗೆ ಸಚಿವ ಸ್ಥಾನ ಬೇಡ ಅಂತ ರಾಜಣ್ಣ ಅವರು ಹೇಳಿರೋದು. ಮತ್ತೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟದ ಆಸೆಯನ್ನ ರಾಜಣ್ಣ ಬಿಚ್ಚಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ರಾಜಣ್ಣ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿರೋದು ಬೆಂಗಳೂರಿನಲ್ಲಿ. ಈ ಮೂಲಕ ಸರಣಿ ಬಾಂಬ್ಗಳನ್ನ ಸಿಡಿಸಿದ್ದಾರೆ ಸಚಿವ ರಾಜಣ್ಣ ಅವರು. ಒಂದ್ ಕಡೆ ರಾಜಕೀಯ ನಿಂತ ನೀರಲ್ಲ ಅಂತ ಹೇಳ್ತಾರೆ, ಜೊತೆಗೆ ಸಿಎಂ ಕುರ್ಚಿ, ಕೆಪಿಸಿಸಿ ಅಧ್ಯಕ್ಷ ಪಟ್ಟ, ಯಾರ್ಯಾರು ಸೇಫು ಯಾರ್ಯಾರು ಔಟು, ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದ್ ರೀತಿ ಇಂಡೈರೆಕ್ಟ್ ಆಗಿ ಮಾತಾಡಿರುವಂತಹ ಅವರು ಕೆಪಿಸಿಸಿ ಅಧ್ಯಕ್ಷ ಪಟ್ಟದ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ.
ಏನಾದ್ರು ವಿಶೇಷ ಇದೆಯಾ ಸರ್ ಹಂಗಾರೆ?
ನನಗೆ ಈ ಕಡೆ
ನಿಮಗೆ ವಿಶೇಷನಾ ಅಥವಾ ರಾಜ್ಯ ರಾಜಕೀಯ ವಿಶೇಷ?
ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ವಿಶೇಷ ಸರ್ ಸೆಪ್ಟೆಂಬರ್.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ.
ಏನಾದ್ರು ವಿಶೇಷ ಇದೆಯಾ ಸರ್ ಹಂಗಾರೆ?
ನನಗೆ ಈ ಕಡೆ
ನಿಮಗೆ ವಿಶೇಷನಾ ಅಥವಾ ರಾಜ್ಯ ರಾಜಕೀಯ ವಿಶೇಷ?
ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ವಿಶೇಷ ಸರ್ ಸೆಪ್ಟೆಂಬರ್.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ.
ಏನಾದ್ರು ವಿಶೇಷ ಇದೆಯಾ ಸರ್ ಹಂಗಾರೆ?
ನನಗೆ ಈ ಕಡೆ
ನಿಮಗೆ ವಿಶೇಷ.